ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಕೆಲವು ಮನೆಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಸಂಪೂರ್ಣವಾಗಿ ಅವಾಯ್ಡ್ ಮಾಡ್ತಾರೆ. ಇನ್ನು ಕೆಲವು ಮನೆಗಳಲ್ಲಿ ಹಬ್ಬಗಳಲ್ಲಿ ಮತ್ತು ಉಪವಾಸದ ಸಮಯದಲ್ಲಿ ಈ ತರಕಾರಿಗಳನ್ನ ಅವಾಯ್ಡ್ ಮಾಡ್ತಾರೆ. ಈ ತರಕಾರಿಗಳನ್ನ ಅವಾಯ್ಡ್ ಮಾಡೋಕೆ ಕಾರಣವೇನು ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ತೀನಿ. ಸತ್ಯವನ್ನ ಹೇಳೋದಾದ್ರೆ ಈ ಎರಡು ತರಕಾರಿಗಳು ಅನೇಕ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿವೆ. ಈ ಎರಡು ತರಕಾರಿಗಳು ಬಿ ಪಿಯನ್ನ ಕಡಿಮೆ ಮಾಡುತ್ತೆ, ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ, ನೈಸರ್ಗಿಕ ರಕ್ತ ಶುದ್ಧೀಕರಣವಾಗುತ್ತೆ, ಗುಡ್ ಬ್ಯಾಕ್ಟೀರಿಯಾದ ಗುಣಲಕ್ಷಣಗಳನ್ನ ಹೊಂದಿದೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇದ್ರೂ ಕೂಡ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಜನ ಅವಾಯ್ಡ್ ಮಾಡಿದ್ದು ಯಾಕೆ? ಇದರ ಹಿಂದಿನ ಕಾರಣವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಶಕ್ತಿಯುತವಾದ ಗಿಡಮೂಲಿಕೆಯಾಗಿದೆ ಮತ್ತು ಆಯುರ್ವೇದ ವೈದ್ಯರು ಇದನ್ನು ಔಷಧಿಯಾಗಿ ಬಳಸ್ತಾರೆ. ಆದ್ರೆ ದೈನಂದಿನ ಬಳಕೆಗೆ ಆಹಾರವಾಗಿ ಶಿಫಾರಸು ಮಾಡೋದಿಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸೇವನೆಯು ಕೋಪ, ಅಜ್ಞಾನ, ಆಲಸ್ಯ, ಆತಂಕ ಮತ್ತು ನಕಾರಾತ್ಮಕ ಭಾವನೆಗಳನ್ನ ಉಂಟು ಮಾಡುತ್ತೆ ಅಂತ ಆಯುರ್ವೇದ ತಜ್ಞರು ಸೂಚಿಸ್ತಾರೆ. ಆದ್ದರಿಂದ ಧ್ಯಾನವನ್ನ ಅಭ್ಯಾಸ ಮಾಡುವವರು ಅಥವಾ ಆಧ್ಯಾತ್ಮಿಕ ಮಾರ್ಗವನ್ನ ಅನುಸರಿಸಲು ಆಯ್ಕೆ ಮಾಡುವವರು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸೇವನೆಯನ್ನ ಸಂಪೂರ್ಣವಾಗಿ ಬಿಟ್ಟು ಬಿಡ್ತಾರೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ರಾಜಸಿಕ್ ಆಹಾರ ಅಂತ ಕರೆಯಲಾಗುತ್ತೆ. ಇದು ಪಿತ್ತವನ್ನ ಉಲ್ಬಣಗೊಳಿಸುತ್ತೆ. ರಾಜಸಿಕ್ ಆಹಾರವು ಕಟುವಾದ ರುಚಿಯೊಂದಿಗೆ ಮಸಾಲೆ ಮತ್ತು ಉಪ್ಪು ಈ ರೀತಿಯ ಪದಾರ್ಥಗಳೊಂದಿಗೆ ಮಿಶ್ರಣಗೊಳ್ಳುತ್ತೆ. ಇದು ನಕಾರಾತ್ಮಕತೆ, ಉತ್ಸಾಹ, ಚಡಪಡಿಕೆ ಮತ್ತು ಅಧಿಕ ರಕ್ತದೊತ್ತಡವನ್ನು ಉತ್ತೇಜಿಸುತ್ತೆ ಅಂತ ನಂಬಲಾಗುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇರುವಂತಹ ಆಹಾರವು ದೇಹವು ಅತಿಯಾಗಿ ಬಿಸಿಯಾಗಲು ಕಾರಣವಾಗಬಹುದು. ಈ ಎರಡು ತರಕಾರಿಗಳು ಬಲವಾದ ವಾಸನೆಯನ್ನ ಹೊಂದಿವೆ ಮತ್ತು ಕೆಲವೊಮ್ಮೆ ಜೀರ್ಣಕಾರಿ ಅಸ್ತವ್ಯಸ್ತತೆ ಅಥವಾ ಎದೆ ಉರಿ ಉಂಟು ಮಾಡಬಹುದು. ಉಪವಾಸದ ಅವಧಿಯಲ್ಲಿ ಇವುಗಳನ್ನು ತಪ್ಪಿಸುವುದು ಈ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಈ ರೀತಿಯ ಕಿರಿಕಿರಿ ಮಾಡುವಂತಹ ಆಹಾರಗಳನ್ನು ಹೊರತುಪಡಿಸಿ ಹಗುರವಾದ ಆಹಾರಗಳನ್ನ ಉಪವಾಸದ ದಿನಗಳಲ್ಲಿ ಉಪಯೋಗಿಸಲಾಗುತ್ತೆ. ಇನ್ನು ಕೆಲವರು ಕೆಟ್ಟ ಉಸಿರಾಟ ಅಥವಾ ಕೆಟ್ಟ ಪರಿಮಳದಿಂದ ಈ ತರಕಾರಿಗಳನ್ನ ಉಪಯೋಗಿಸೋದಿಲ್ಲ. ಹಾಗಾದ್ರೆ ಈ ಆಹಾರದ ಬಗ್ಗೆ ಪೌಷ್ಟಿಕ ತಜ್ಞರು ಏನ್ ಹೇಳ್ತಾರೆ? ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆಧ್ಯಾತ್ಮಿಕ ಅಥವಾ ಮಾನಸಿಕ ಯೋಗಕ್ಷೇಮದ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಎಂದು ಸಾಬೀತುಪಡಿಸಲು ಯಾವುದೇ ವೈಜ್ಞಾನಿಕ ಮಾಹಿತಿ ಇಲ್ಲ. ಕೆಲವು ಹಿಂದೂ ಸಂಪ್ರದಾಯಗಳಲ್ಲಿ ಆಧ್ಯಾತ್ಮಿಕ ಕಾರಣದಿಂದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಅವಾಯ್ಡ್ ಮಾಡಬಹುದು. ಆದ್ರೆ ಮೆಡಿಕಲ್ ಸೈನ್ಸ್ ಪ್ರಕಾರ ಆರೋಗ್ಯದ ಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಿಂದ ಯಾವುದೇ ನಿರ್ದಿಷ್ಟ ಪ್ರತಿಕೂಲ ಪರಿಣಾಮಗಳಿಲ್ಲ. ವೈಜ್ಞಾನಿಕ ಪುರಾವೆಗಳು ಈ ಕಲ್ಪನೆಯನ್ನು ಬೆಂಬಲಿಸುವುದಿಲ್ಲ ಎಂದು ಒತ್ತಿ ಹೇಳುತ್ತವೆ. ಬದಲಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮಿತವಾಗಿ ಸೇವಿಸಿದಾಗ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ದಕ್ಷಿಣ ಏಷ್ಯಾ ಮತ್ತು ಹಲವಾರು ದೇಶಗಳ ಪಾಕಪದ್ಧತಿಯಲ್ಲಿ ಬಹಳ ಮುಖ್ಯ ಮತ್ತು ಆರೋಗ್ಯ ಪ್ರಯೋಜನಗಳಿಗಾಗಿ ಪೂಜಿಸಲಾಗುತ್ತೆ. ಈ ತರಕಾರಿಗಳು ಕ್ಯಾನ್ಸರ್ ರಕ್ಷಣಾತ್ಮಕ ಪರಿಣಾಮಗಳನ್ನು ಹೊಂದಿದೆ ಅಂತ ಸಾಬೀತು ಕೂಡ ಆಗಿದೆ. ಆದ್ರೆ ಅತಿಯಾಗಿ ಏನನ್ನು ತಿಂದ್ರೂ ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಅದು ಈರುಳ್ಳಿ ಆದರೂ ಸರಿ ಅಥವಾ ಬೇರೆ ತರಕಾರಿಗಳಾದರೂ ಸರಿ. ನಾನು ಸಾಧ್ಯವಾದಷ್ಟು ಬಹಳ ಸಿಂಪಲ್ ಆಗಿ ಈರುಳ್ಳಿ ಬೆಳ್ಳುಳ್ಳಿ ಬಗ್ಗೆ ಮಾಹಿತಿಯನ್ನ ನೀಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ ಕೂಡ ತಿಳಿಸಿ. ಧನ್ಯವಾದಗಳು.